ಮರೆಯಲಾರೆ ನಾನಿನ್ನ ಮರೆಯಲಾರೆ, ಹಿಂದಿಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ ನೀವು. ಅಯ್ಯೋ ಟೈಮ್ ಬೇರೆ ಆಯಿತು, ಬೇಗ ಬೇಗ ಹೋಗ್ಬೇಕಲ್ಲ. ಇದನ್ನು ಸರ್ ಮನೆಗೆ ಕೊಟ್ಟು ಮನೆಗೆ ಹೋಗ್ಬೇಕಾದ್ರೆ ಟೈಮ್ 9 ಆಗ್ತದೆ, 8 ಆಗ್ತದೆ ಬಿಡು, ಯಾರಿಗೆ ಗೊತ್ತಾ. ನನಗೆ ಬೈಕ್ ಸನಿ ಅಲ್ಲೇ ಬಿಟ್ಟು ಬಂದೆ. ಸರ್ ಕಾರ್ ತೊಗೊಂಬಂದು ಮನೆ ಮುಂದೆ ಸ್ವಲ್ಪ ಅದನ್ನು ಕೊಟ್ಟು ಹೋಗಕ್ಕೆ ನಿನಗೆ ಅಂದರು. ಹೆಂಗೆ ಮಾಡೋದು? ಕಾರ್ ಅವ್ರ ಮುಂದೆ ಬಿಟ್ಟು ಹೋದ್ರೆ ನಾನು ಏನಾರ ಆಟೋ ಗಿಟೋ ಹುಡ್ಕೊಂಡು ಹೋಗ್ಬೇಕು ಮನೆಗೆ. ಹ್ಞೂ ಅದೇ ಹಾಕೋದು ಮತ್ತೆ ಮಾಡೋಕತ್ತೈತಿ. ಆಟೋ ಗಿಟೋ ಹತ್ತಿ ಹೋಗ್ತೀನಿ. ಇಲ್ಲ ಬಸ್ ಅಂತೂ ಲೇಟ್ ಆತ ಬಿಡು, ಬಸ್ ಈಗ ಇಟ್ಟೊತ್ತಿನಾಗ ಎಲ್ಲಿ ಸಿಗ್ತಾವ, ಆಗಲ್ಲ. ಹೋದ್ರೆ ಆಟೋ ಮಾಡ್ಕೊಂಡು ಹೋಗ್ಬೇಕು. ಸರ್ ಏನಾರ ಒಂದಿಟ್ಟು ಕಾರ್ ಒಯ್ಯಪ್ಪ, ಒಯ್ದು ಮುಂಜಾನೆ ಒಳ್ಳೆ ಬರ್ಬೇಕಂತಂದ್ಬಿಡು ಆಫೀಸ್ ಬರ್ಲಿಕ್ಕಂದ್ರೆ ಪಾಡಕ್ಕದ. ಏನು ಮಾಡ್ತಾರೆ ಯಾರಿಗೆ ಗೊತ್ತಾ. ನೋಡಮ್ ಮುಂದೆ ಹೋಗಿಂದ ಏನು ಆಗ್ತದ. ಮನೆಗೆ ಯಾರು ಕಾಣವಲ್ರಲ್ಲ ಅಂದ್ರೆ ಇಲ್ಲಿ ಯಾರು? ಸರ್ ಸರ್ ಹಾಂ ಕೇಳಿಸ್ಲಕತ್ತ ಇಲ್ಲಿ ಯಾರಿಗೂ ತಿಳ್ಕೊಂಡು ಬರತ್ತೀನಿ ನಾನು ಬಾಗ್ಲಿಂದ ಹೊರಗೆ. ಬಾಗ್ಲು ಬರ್ಲಿಕ್ಕರ ಹೋಗಿ ಬಾಗ್ಲಾರ ಬಿಡಂತೀರಿ. Sir sir.
ಯಾರು? ಸುಮತಿ ನೋಡಿ, ಯಾರು ಬಂದಾರ ಹೊರಕತ್ತಾರ? ಯಾವತ್ತೈತು ಬಾಲ ಬಿಡ್ದು. ಎಲ್ಲಿ ಹೋಗಿದ್ದೀನಿ? ಮನೆಯಾಗ ಅದಿಲ್ಲ?
ಹಾಂ ರೀ, ಬಂದೆ ಬಂದೆ, ಅಡುಗೆ ಮನೆ ಅದೀನಿ, ನೋಡ್ತೀನಿ ರೀ. ಅವ್ವ ಅವ್ವ ಅವ್ವ, ಎಲ್ಲಿ ಹೊಂಟಿ ಟೌನ್ಸರ್ ಮಾಡಿ? ಇವ ಅಲ್ಲಿ ಹೊರಗೆ ಯಾರ ಬಂದು ಬಾಲ ಬಡಿತಾರ ನೋಡ್ಲಕ್ ಹೊಂಟಿ. ಸರಿ, ಯಾರು ನೋಡ್ತೀನಿ. ನೀ ಏನು ಮಾಡ್ತಿ? ಅಡುಗೆ ಮಾಡತ್ತಿಲ್ಲ, ಮಾಡು, ನಾನು ನೋಡ್ತೀನಿ ಹೋಗಿ ಯಾರು ಬಂದ್ರತ್ತೆ. ಹಂಗಾರೆ ನೋಡೋಗಿ, ಭಾಳ ಪಾಪ ಬಂದಿತ್ತು ಯಾರಾದ್ರ ಏನಾದ್ರ ಸುಮ್ಮನೆ ಪಾಪ ಯಾಕೆ ಅವಕ್ಕೆ ಬೇಸರ ಮಾಡ್ಸೋದು? ನಿಂದ್ರಿಸಿ ಬಾಗಲ್ದಾಗ ಹೋಗಿ ಪಟಕನೆ ನೋಡು, ಯಾರಾದ್ರ ನೋಡು. ಹ್ಞೂ, ನಿಮ್ಮ ಮಾತು ನಿಂದ್ರಿಸ್ಕಿಸಿ ಒಳಗೆ ಹೋದ್ರೆ ಅಂದ್ರೆ ನಾ ಆ ಕಡೆ ಹೋಗ್ತೀನಿ. ಯಾರು ಯಾರಿದು ಇಷ್ಟೊಂದು ಚೆನ್ನಾಗಿದ್ದಾನೆ ಇವನು? ನಮ್ಮ ಪಪ್ಪನ ಆಫೀಸಲ್ಲಿ ಕೆಲಸ ಮಾಡೋದ ಇವರು? ಅಯ್ಯಯ್ಯೋ, ನೋಡಿ ಇಲ್ವಲ್ಲ, ಎಷ್ಟೊಂದು ಸತಿ ಆಫೀಸ್ಗೆ ಹೋಗಿದ್ದೀನಿ ಇವ್ರನ್ನ. ನೋಡಕ್ಕೆ ಮಾತ್ರ ಚೆನ್ನಾಗಿದ್ದಾನೆ. ಈಗ ಹೋಗ್ಲಿ ಬಿಡು, ಪರವಾಗಿಲ್ಲ ನೋಡಕ್ಕೆ.
Excuse me madam.
ಹಾಂ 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 ಹೇಳಿ, ಯಾರು ಯಾರು ಬೇಕಾಗಿತ್ತು?
ಮೇಡಮ್, ನಾನು ಶಶಿಧರ್ ಅಂತ, ಸರ್ ಆಫೀಸಲ್ಲಿ ಕೆಲಸ ಮಾಡೋದು. ಸರ್ ಫೈಲ್ ಥರ ಕೇಳಿದ್ರು ಒಂದು ಮನೆಗೆ, ಇದು ಫೈಲ್ ಸರ್ ಕೊಟ್ಬಿಡಿ ಮೇಡಮ್, ತಗೊಳ್ಳಿ.
ನೀವು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋದಾ? ಬನ್ನಿ ಒಳಗಡೆ ಬನ್ನಿ, ಟೀ ಕುಡಿದು ಹೋಗೋರಂತೆ. ನಿಮ್ಮನ್ನ ಏನಾದರೂ ಹಾಗೆ ಬಾಗ್ಲಿಂದ ಹೊರಗಡೆ ಕಳಿಸಿದ್ರೆ ಅಪ್ಪ ನಮಗೆ ಬೈತಾರೆ. ಬನ್ನಿ ಒಳಗಡೆ ಬನ್ನಿ.
ಸುಮತಿ, ಯಾರದು ಬಂದಿರೋದು?
ಪಪ್ಪ, ನಿಮ್ಮ ಆಫೀಸಿಂದ ಶಶಿಧರ್ ಅಂತೆ ಪಪ್ಪ.
ಓ ಶಶಿಧರ, ಕರೀಮ ಒಳಗಡೆ ಕರೆದ್ಬಿಟ್ಟು ಟೀ ಅದು ಕೊಡು, ಬಂದೆ ನಾನು.
ಸರಿ ಪಪ್ಪ. ನೋಡಿದ್ರ ನಾನು ಹೇಳಿಲ್ವಾ ಆಗಲೇ, ಅದಕ್ಕೆ ಬೈತಾರೆ. ಬನ್ನಿ ಒಳಗಡೆ ಬನ್ನಿ, ನೀವು ಒಳಗಡೆ ಬಂದು ಕೂತ್ಕೊಳ್ಳಿ, ಅಮ್ಮ ಟೀ ಕೊಡ್ತಾರೆ, ಕುಡಿಯುವ್ರಂತೆ. ಆಮೇಲೆ ಅಪ್ಪ ಬಂದು ಮಾತಾಡ್ತಾರೆ.
ಏ ಇಲ್ಲ ಮೇಡಮ್, ನಾನು ಮನೆಗೆ ಹೋಗಬೇಕು ಈಗ, ಆಲ್ರೆಡಿ ತುಂಬ ಲೇಟ್ ಆಗಿದೆ. ಮತ್ತೆ ಬಂದು ಕೂತ್ಕೊಂಡು ಟೀ ಅದು ಕುಡಿತಾ ಕೂತ್ರೆ ತುಂಬ ಟೈಮ್ ಆಗಿಬಿಡುತ್ತೆ ನನಗೆ. ಆಮೇಲೆ ಬಸ್ಸು ಸಿಗಲ್ಲ, ಆಟೋನೂ ಸಿಗಲ್ಲ. ಸರ್ಗೆ ಹೇಳ್ಬಿಡಿ ನೀವೇ, ನಾನು ಹೋಗ್ತೀನಿ ಈಗ. ತಗೊಳ್ಳಿ ಫೈಲ್ ತಗೊಳ್ಳಿ.
ಅಯ್ಯೋ, ನಮ್ಮಪ್ಪ ಹೇಳಿದ್ರು ನೀವು ನಮ್ಮ ಅಪ್ಪನ ಮತ್ತೆ ಮರ್ಯಾದೆ ಕೊಡಲ್ವಾ? ಬರಲ್ವಾ ಒಳಗಡೆ? ಹಾಗಿದ್ರೆ ಅಪ್ಪನಿಗೆ ಹೇಳ್ತೀನಿ ತಡೀರಿ, ಅಪ್ಪ ಅವರು ಲೇಟ್ ಆಗುತ್ತಂತೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬರ್ತೀನಿ, ಆಮೇಲೆ ಫೈಲ್ ಕೊಡುವ್ರಂತೆ ನೀವು.
ಅಯ್ಯೋ ಅಯ್ಯೋ ಮೇಡಮ್, ಅಯ್ಯೋ ಬನ್ನಿ ಬನ್ನಿ ಇಲ್ಲಿ, ಏನು ಸರ್ ಹೇಳೋಕ್ಕೆ ಹೋಗ್ಬಿಟ್ರಿ ನೀವು? ಅಯ್ಯೋ ಬನ್ನಿ ಮೇಡಮ್, ಬರ್ತೀನಿ ನಡೀರಿ. ಅಯ್ಯೋ ಏನು ಮಾಡೋದಪ್ಪ, ಬಿಡ್ತಾನೆ ಇಲ್ವಲ್ಲ ಇವರು. ಮನೆಗೆ ಹೋಗಕ್ಕೆ ಬರೇ ಹೊತ್ತಾಕೈತಿ. ಅಯ್ಯೋ.
ಬನ್ನಿ ಮತ್ತೆ ಹಾಗಿದ್ರೆ.
ಸರಿ ಮೇಡಮ್.
ಬರ್ರಿ, ಕೂತ್ಕೋ ಬರ್ರಿ. ಹಳ್ಳಿ ಮಾತನ್ನೇ ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತಲ್ವಾ?
ಅಯ್ಯೋ ಮೇಡಮ್, ಏನು ಹಿಂಗಂತಿದ್ರ? ನಾನು ಹಳ್ಳಿಯವನೇ, ಮಾತಾಡಿ ಪರವಾಗಿಲ್ಲ, ನಮಗೂ ಅದೇ ಮಾತೇ ಒಂಥರ ಕಂಫರ್ಟೇಬಲ್ ಆಗುತ್ತೆ ಮಾತಾಡೋಕ್ಕೆ. ಈ ಬೆಂಗಳೂರು ಕನ್ನಡ ನಮ್ಗೆ ಅಷ್ಟೊಂದು ಬರಲ್ಲ ಮೇಡಮ್. ನೀವು ಮಾತಾಡ್ತಾ ಇದ್ರಂತ ಹೆಂಗೋ ಅಡ್ಜಸ್ಟ್ ಮಾಡಿ ಮಾತಾಡ್ತಾ ಇದ್ದೀನಿ ನಾನು.
ಹೌದಾ, ನೀವು ಹಳ್ಳಿಯವರೇನಾ? ನಾನು ಅನ್ಕೊಂಡೆ ನೀವೆಲ್ಲ ಇಲ್ಲೇ ಸಿಟಿಯವ್ರು ಅನ್ಕೊಂಡೆ ನಾನು. ಅದಕ್ಕೆ ನಾನು ಇಷ್ಟೊತ್ತಿನವರು ಬೆಂಗಳೂರು ಕನ್ನಡ ಮಾತಾಡ್ತಾ ಇರೋದು. ಅಯ್ಯೋ, ನಾವು ಹಳ್ಳಿಯವರೇ ರೀ. ನಮ್ಮಮ್ಮನೂ ಮನೇಲಿ ಹಳ್ಳಿ ಕನ್ನಡನೇ ಮಾತಾಡ್ತಾರೆ. ಅದಕ್ಕೆ ಹಿಂಗಾಗಿ ನಾವು ಮಾತಾಡ್ಲೋ ಬೇಡ ತಿಳಿತಾವೆ ನಿಮ್ಗತ್ತೆ ಮಾತಾಡ್ಲಿಲ್ಲ ನಾ ಇಟ್ಟ ತಿಂತಾನ. ಬರ್ರಿ, ಹಂಗಾರ ಕುಂದ್ರಿ, ಅವಾಗ ಹೇಳ್ತೀನಿ, ಚಾ ತಂದು ಕೊಡ್ತಾ ಬರ್ರಿ.
ಅಯ್ಯೋ, ಚಾಗಿ ಏನು ಬ್ಯಾಡಾಗಿತ್ತು ರೀ, ಹೋಗಿದ್ದೆ, ತಡ ಹಾಕದ ನನಗೆ.
ಮತ್ತೆ ಅಪ್ಪ ಹೇಳ್ಯಾರಲ್ರಿ ಈ ಸದ್ ಬರ್ತೀನಿ ಅಂತ ಹೇಳಿ, ಕುಂದ್ರಿ. ಅಪ್ಪ ಏನೋ ಮಾತಾಡ್ಬೇಕನ್ಸದ, ಅದಕ್ಕೆ ಕುಂದ್ರ ಕೇಳ್ಯಾರ. ಕುಂದ್ರಿ, ಬರ್ತಾರೆ ಈ ಸದಪ್ಪ.
ಪರವಾಗಿಲ್ಲ ರೀ, ಹಿಂಗೆ ನಿಂತೆ ಮಾತಾಡ್ತೀನಿ ಹೇಳ್ರಿ.
ಅಯ್ಯ, ನೀವು ನಿಂತು ಮಾತಾಡ್ತೀನಿ ಅಂತೀರಿ ಖರೆ, ಅಪ್ಪ ಏನ್ರ ನೋಡಿದಂದ್ರೆ ನಾನು ಸರಿಯಾಗಿ ಏನಿಲ್ರಿ ಅಟ್ಟ ನನ್ನ ಕತಿ. ಕುಂದ್ರಿ ಕುಂದ್ರಿ.
ಅಯ್ಯೋ ದೇವ್ರೆ, ಇದು ಒಳ್ಳೆ ಧರ್ಮ ಸಂಕಟಕ್ಕೆ ಸಿಕ್ಕಾಕ್ಸ್ತಲ್ಲಪ್ಪ ನನಗೆ. ಯಪ್ಪ, ಏನು ಮಾಡಲಿ ಅಮ್ಮ, ಏನು ತಲೆ ತಿನ್ನಕತ್ತಾಳ ನನಗೆ. ಬಿಟ್ಟು ಹೋಗಿ ರತ್ನ ಕಾರ್ನು ಕರೆ ಒಳ ಪುಣ್ಯ ತುಂಬಿತ್ತು, ಸುಮ್ಮನೆ ಮಾತಾಡ್ಕೊಂತಾಳೆ ಜೋಡ, ನಾನು ತಲೆ ತಿನ್ಲಕ್ಕ.
ಏನ್ರಿ ವಿಚಾರ ಮಾಡತ್ತೀರಿ? ಕುಂದ್ರಿ.
ಹಾಂ ಮೇಡಮ್, ಕುಂದಿರ್ತೀನಿ.
ಅಂದಂಗ ನಿಮ್ಮ ಹೆಸರು ಏನು ಹೇಳಿದ್ರಿ? ನೆನಪು ಹಾರದ ನಾನು.
ನನ್ನ ಹೆಸರು ತೊಗೊಂಡು ಏನು ಮಾಡ್ತಾವ ಪುಣ್ಯ ತುಂಬಿತ್ತಿ. ಹಾಂ ಮೇಡಮ್, ಶಶಿಧರ್ ಅಂತಾರೆ. ಮನ್ಯಾಗ ಎಲ್ಲರೂ ಶಶಿ ಶಶಿ ಅಂತ ಕರೀತಾರೆ.
ಓ, ಶಶಿಧರ, ಚೆನ್ನಾಗಿದೆ ರೀ ನಿಮ್ಮ ಹೆಸರು. ನನಗೆ ಮೇಡಮ್ ಅಂತ ಕರಿಬೇಡಿ, ನನ್ನ ಹೆಸರು ಶಾಲಿನಿ ಅಂತ, ಶಾಲಿನಿ ಅಂತ ಕರೀರಿ, ಸರಿನಾ? ನನಗೇನು ನೀವು ಹಂಗೆ ಕರೆದ್ರೆ ಏನು ಬೇಜಾರಿಲ್ಲ, ಪರವಾಗಿಲ್ಲ, ಶಾಲಿನಿ ಅಂತಲೇ ಕರೀರಿ.
ಮೇಡಮ್, ಅದು ನಾನು ನಿಮಗೆ ಹೆಸರು ಹಿಡಿದು ಕೂಗೋದು, ಅಯ್ಯೋ ಸರ್ ಏನಾದ್ರು ಅನ್ಕೋತಾರೋ ಏನೋ. ಬೇಡಿ ಮೇಡಮ್, ನಾನು ಮೇಡಮ್ ಅಂತಾನೆ ಕರಿತೀನಿ.
ಅಯ್ಯೋ, ನಮ್ಮಪ್ಪ ಅದಕ್ಕೆಲ್ಲ ಏನಂತಾರೆ? ಏನು ಅನ್ನಂಗಿಲ್ಲ, ನೀವೇನು ತಿಳ್ಕೊಬೇಡಿ, ಶಾಲಿನಿ ಅಂತಲೇ ಕರೀರಿ. ನೀವೇನಾದರೂ ಮೇಡಮ್ ಅಂತ ಕರೆದ್ರೆ ನನಗೆ ಬೇಜಾರಾಗುತ್ತೆ, ನನಗೆ ಬೇಜಾರು ಮಾಡ್ತೀರಾ ನೀವು?
ಅಯ್ಯೋ ಹೌದಾ? ಹಾಂ, ಇಲ್ಲ ಬಿಡಿ, ಶಾಲಿನಿ ಅಂತಾನೆ ಕರಿತೀನಿ.
ಅವ್ರಿಗೆ ತಿಳಿ ತಿನ್ನಕ್ಕೆ ಚಾಲೂ ಮಾಡ್ದಿ. ಹೋಗು, ನಿನ್ನ ಕೆಲಸ ಏನಾದ್ರು ಹೋಗಿ ಮಾಡು, ಹೋಗು. ನಿಮ್ಮ ಅಪ್ಪ ಮಾತಾಡ್ಸಕ್ಕೆ ಅವ್ರಿಗೆ ಮಾತಾಡ್ತಾರ. ಸುಮ್ಮನೆ ನಿಂತು ಕಿಸಿ ಅವ್ರಿಗೆ ತಿಳಿ ತಿನ್ನಕ್ಕೆ ಹೋಗ್ಬೇಡ, ಹೋಗು. ಅವ ನಾ ಏನು ತಿಳಿ ತಿನ್ನವ? ಸುಮ್ಮನೆ ಏನಾರ ಒಂದು ಹೇಳ್ಕೊತ ಬರ್ತೀನಿ ನೋಡವ ನೀ. ನಾ ಏನೋ ಮತ್ತೆ ನೀ ಅಪ್ಪನೂ ಇಲ್ಲ, ನೀನು ಇಲ್ಲ ಇಲ್ಲಿ, ಅದಕ್ಕೆ ಸುಮ್ಮ ಅವ್ರು ಬಂದಿರ್ತಾರ, ಅವ್ರು ಒಬ್ಬರೇ ಕುಂದ್ರಿಸಿದ್ರೆ ಹೆಂಗೆ ಹೇಳು? ಮಾತಾಡ್ಬೇಕಂತೆ ಸುಮ್ಮನೆ ಏನೋ ನಿಮ್ಮ ಹೆಸರೇನು, ನನಗೆ ಹಂಗೆ ಕರಿಬೇಡ್ರಿ ಅಂತ ಸುಮ್ಮನೆ ಏನೋ ಒಂದು ಮಾತಾಡ್ಕೊಂಡು ನಿಂತೀನಿ, ಅದಕ್ಕೂ ನಿನಗೆ ಕಷ್ಟವ. ನೀನು ಮಾತಾಡೋದು ಕೇಳೋದೆಲ್ಲ ಮೊದಲ ಆಗಿತ್ತ, ಹೋಗು ನೀನು. ಅದೇ ಇದೇ ಆಯ್ತು ನಿಂದು. ಯಾರ ಜೊತೆನೂ ಮಾತಾಡೋಕೆ ಬಿಡಲ್ಲ, ಕುಂದ್ರಾಕು ಬಿಡಲ್ಲ, ನಿಂದ್ರಾಕು ಬಿಡಲ್ಲ. ಹ್ಞೂ ಕಡಿ ಅಂತ ಪರಿ ಅಂತ ಏನು ತಿಳಿಲಿಲ್ಲಪ್ಪ ನಿನಗೆ? ಯಾಕಂದ್ರೆ ಒಬ್ಬಾಕಿನ ಮೊಳತೆ ಮುದ್ದು ಮಾಡಿ ಸಾಕ್ಯಾರಪ್ಪ, ಭಾಳ ಅಂದ್ರೆ ಭಾಳ ಮಾತಾಡ್ತಾರ, ಅದಕ್ಕೆ ಕೇಳಿದ್ನಪ್ಪ.
ಏ ಹಂಗೇನಿಲ್ರಿ ಮೇಡಮ್, ಏನಿಲ್ಲ ಪಾಪ, ಅವ್ರು ಸುಮ್ಮ ಕರ್ಕೊಂಬಂದು ಇಲ್ಲಿ ಕುಂದ್ರು ಅಂದ್ರೆ ಕುಂತೀನಿ ರೀ. ಏನಿಲ್ಲ ಪಾಪ, ಹೆಸರು ಏನು ಕೇಳಿದ್ರೆ ಹೇಳಕತ್ತಿದ್ದೆವು, ನೀವು ಬಂದಿನಿ ನೋಡ್ರಿ, ಏನಿಲ್ಲ ಹೇಳ್ರಿ.
ಹಂಗ ಚಾ ಕುಡಿಯಪ್ಪ, ಬರ್ಲಕತ್ತಾರ ಅವರು, ಬಂಸಿ ಮಾತಾಡ್ತಾರೆ.
ಹಾಂ ಆಯ್ತು ರೀ ಮೇಡಮ್.
ನೀವು ಚಾ ಕುಡ್ತೀರಪ್ಪ, ಒಂದಿಟ್ಟು ಬಂದು ಅಡುಗೆ ಮನೆ ಕೆಲಸ ಐತಿ.
ಹಾಂ ಆಯ್ತು ರೀ.
ಏನಪ್ಪ ಶಶಿ, ತೊಗೊಂಬಂದೇನಪ್ಪ ಪೈಲು? ಹಾಂ ಸರ್, ತಂದಿದ್ದೀನಿ. ಕುಂದ್ರು ಕುಂದ್ರು ಕುಂದ್ರು, ಯಾಕೆ ನಿಂದ್ರತ್ತಿ? ಕುಂದ್ರು, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕುಂದ್ರು, ಕೂತಾರ ಅಂತ ಚಾ ಕುಡಿ. ಸುಮತಿ, ಇದು ಇಲ್ಲಿ ಬಾರಮ್ಮ ಸ್ವಲ್ಪ, ಇದು ಕಪ್ ಎತ್ಕೊಂಡು ಹೋಗ್ಬಿಡು.
ಹಾಂ ರೀ, ಬಂದೆ.
ಒಂಚೂರು ಕಪ್ ತೊಗೊಂಡು ಹೋಗ್ಬಿಡು ಅದನ್ನು.
ಹಾಂ, ತೊಗೊಂಡು ಹೋಗ್ತೇನೆ.
ಅಂದಂಗೆ ಶಶಿ. ಹಾಂ ಸರ್. ಎಲ್ಲ ಡೀಟೇಲ್ಸ್ ತೆಗೆದಿದೆಯಲ್ಲಪ್ಪ ಅದರಲ್ಲಿ? ಹಾಂ ಸರ್, ನೀವು ಹೇಳಿದ್ರಲ್ಲ 2 ತಿಂಗಳು 3 ತಿಂಗಳು ಅದೆಲ್ಲನೂ ತೆಗೆದು ಎಂಟ್ರಿ ಮಾಡ್ಕೊಂಬಂದಿದ್ದೀನಿ ಸರ್. ಹಾಂ, ತಗೊಂಬಂದಿದ್ಯಾ? ಸರಿನಪ್ಪ, ಒಳ್ಳೆಯದಾಯ್ತು. ಸರಿ, ಊಟ ಮಾಡ್ಕೊಂಡು ಹೋಗು, ಹಾಗೆ ಹೋಗ್ಬಿಡ, ಸರಿನಾ? ಇಲ್ಲ ಸರ್, ಲೇಟ್ ಆಗ್ಯದ್ರಿ, ಬಸ್ ಸಿಗಲ್ರಿ ಹೋಗ್ಲಕ್ಕ. ಬಸ್ ಅಂತೂ ಹೋಗಿ ಸಿಗಲ್ಲ ಬಿಡ್ರಿ, ಆಟೋ ಮಾಡ್ಕೊಂಡು ಹೋಗ್ಬೇಕು, ಹೊತ್ತಕ್ಕದ್ರಿ, ಬ್ಯಾಡ್ರಿ, ಹೋಗ್ತೀನಿ ಸರ್. ಓ, ನಿನ್ನ ಗಾಡಿ ಒಂದು ಅಲ್ಲೇ ನಿಂದ್ರಿಸಿ ಕಾರ್ ತೊಗೊಂಬರಕ್ಕೆ ಹೇಳಿದ್ನಲ್ಲ ನಿನಗೆ ನಾ. ಹೌದು ಹೌದು, ಇರಪ್ಪ, ನಮ್ಮ ಡ್ರೈವರ್ ಒಬ್ಬ ರಜದಾಗ ಅದನ್ನು ಹೆಂಗೆ ಮಾಡಬೇಕು? ಸೂಟಿ ಒಳಗೆ ಇರ್ಲಿಕ್ಕಂದ್ರೆ ನೀನು ಬಿಟ್ಟು ಬರೋಕೆ ಕಳಿಸ್ತಿದ್ದೆ. ನಾವು ಬೇರೆ ಊರಿಗೆ ಊರಾಗೂ ಇಲ್ಲಿ ಇಲ್ಲಿ. ಒಂದು ಕೆಲಸ ಮಾಡಿ ಶಶಿ, ನೀನು ಕಾರ್ನ ತೊಗೊಂಡೋಗಿ ಈಗ ತೊಗೊಂಡೋಗಿ ಮುಂಜಾನೆ ಅದ ಹಾಗೆ ಆಫೀಸ್ ತೊಗೊಂಬಂದ್ಬಿಡು ಡೈರೆಕ್ಟ್. ನಾ ಏನಾರ ಇಲ್ಲಿಂದ ಏನಾರ ಬೇರೆ ಕಾರ್ ತೊಗೊಂಬರ್ತೀನಿ ಅಲ್ಲಿಂದ. ನಾಳೆ ನಾಡಿದ್ದು ಡ್ರೈವರ್ ಬರ್ತಾನೆ, ಅವಾಗ ತೊಗೊಂಬರಕ್ಕೆ ಹೇಳ್ತೀನಿ ನನ್ನ ಮನೆಗೆ. ಈಗ ಅದನ್ನ ಮಾಡಿಬಿಡು, ಕಾರು ತೊಗೊಂಡೋಗ್ಬಿಡು, ಏನು ತೊಂದರೆ ಇಲ್ಲ. ಊಟ ಮಾಡ್ಕೊಂಡು ಹೋಗು, ಸರಿನಾ?
ಅಯ್ಯೋ ಬೇಡ ಸರ್, ಮತ್ತೆ ಯಾಕೆ ಅದೆಲ್ಲ ಕಾರ್ಗಿರತ್ತೇಳಿ ನಾ ನಡೀತಾ ತಗೋರಿ, ನಾ ಆಟೋಕ್ಕೆ ಹೋಗ್ತೀನಿ ನಮ್ಮ ರೋಡ್ ಆದ್ರೆ ಸುಮ್ಮನೆ ಯಾಕ್ರಿ ಅದೆಲ್ಲ ಬ್ಯಾಡ್ರಿ. ನಾ ಹೋಗ್ತೀನಿ ರೀ ಸರ್, ಮನೆಗೆ ಕಾಯ್ತಿರ್ತಾರೆ ರೀ ಅವ್ವ ಹೆಂಡ್ತಿದು. ಬರ್ತೀನಿ ರೀ ಸರ್, ಲೇಟ್ ಆಕೈತ್ರಿ. ಇನ್ನೊಂದ್ಸಲ ಬಂದಾಗ ಊಟ ಮಾಡ್ತೀನಿ ಹೇಳ್ರಿ, ಇಲ್ಲಿ ಊಟ ಮಾಡ್ಕೊಂಡೇ ಹೋಗ್ತೀನಿ, ಹೆಂಗೆ ಅಂತೂ ಹೋಗಲ್ಲ ರೀ ಇನ್ನೊಂದ್ಸಲ ಬಂದಾಕರ.
ಇಲ್ಲ, ಊಟ ಮಾಡ್ಕೊಂಡು ಹೋಗತ್ತೀರಿ ಶಶಿ, ಯಾಕೆ ಅಷ್ಟೊಂದು ಏನಕ್ಕೆ ಅರ್ಜೆಂಟ್ ಮಾಡತ್ತಿ? ಹಾಂ, ಕಾರ್ ಯಾಕತ್ತಿ, ಕಾರ್ನಾಗ ಹೋಗತ್ತಿದೆ, ಏನು ತೊಂದರೆ ಇಲ್ಲ, ಸುಮ್ಮನೆ.
ಅಯ್ಯೋ ಬೇಡ ಸರ್, ಅಲ್ಲೇ ಬೇಡ ಸರ್, ಬೇಡ ಬೇಡ, ಲೇಟ್ ಆಗುತ್ತೆ. ನನ್ನ ಕಾರೆಲ್ಲ ಬೇಡ ಸರ್, ನಾನು ಹೇಳ್ದಂಗೆ ಆಟೋಕ್ಕೆ ಹೋಗ್ತೀನಿ, ಬೇಡ ಬಿಡಿ.
ಹ್ಞೂ ನೋಡಪ್ಪ, ಸರಿ, ನಿನಗೆ ನೋಡು ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ, ಸರಿ. ಹೋಗ್ಬಿಟ್ಟು ಮನೆಗೆ ಹೋದ್ಮೇಲೆ ಮನೆ ಮುಟ್ಟಿದ ಮ್ಯಾಗ ಏನದ ಹೋಗಿ ಫೋನ್ ಮಾಡಪ್ಪ.
ಹಾಂ ಸರಿ ಸರ್, ಬರಲ್ಲ ಸರ್?
ಸರಿನಪ್ಪ, ಹುಷಾರಾಗಿ ಹೋಗ್ಬಾ.
ಸರಿ ಸರ್.